ಗೀತಾ ಮಹಾತ್ಮೆ. ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ತ್ವಾ ಕಲೇವರಂ ಯಃ ಪ್ರಯಾತಿ ಸಮದ್ಭಾವಂ ಯಾತಿ ನಾಸ್ತ್ಯತ್ರ ಸಂಶಯಃ. ಯಾರು ತನ್ನ ಅಂತ್ಯಕಾಲದಲ್ಲಿ ನನ್ನನ್ನೇ ಭಜಿಸುತ್ತಾರೋ ಅವರು ನನ್ನನ್ನೇ ಹೊಂದುತ್ತಾರೆ, ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಇದು ಭಗವಂತನು ಗೀತೆಯ 8ನೇ ಅಧ್ಯಾಯದ 5ನೇ ಶ್ಲೋಕದಲ್ಲಿ ತನ್ನ ಭಕ್ತರಿಗೆ ಕೊಡುವ ಭರವಸೆಯ ಸಂದೇಶ. ಪ್ರತಿಯೊಬ್ಬನ ಜೀವನದ ಗುರಿ ಮೋಕ್ಷ ಸಾಧನೆ. ಅವನು ಮನುಷ್ಯನಾಗಿದ್ದಕ್ಕೆ ಮತ್ತು ಅವನಲ್ಲಿ ವಿವೇಕ ಎನ್ನುವ ಶಕ್ತಿ ಇರುವುದರಿಂದ ತನ್ನ ಜೀವನದ ಗುರಿಯನ್ನು ತಾನೇ ನಿರ್ಣಯಿಸಬಲ್ಲ. ಆತ್ಮೈವ ಹ್ಯಾತ್ಮನೋ ಬಂಧುಃ ಆತ್ಮೈವ ರಿಪುರಾತ್ಮನಃ ಎಂದು ಭಗವಂತ ಇದಾಗಲೇ ಹೇಳಿದ್ದಾನೆ. ಅರ್ಥಾತ್ ನಾವು ಉತ್ತಮ ಕೆಲಸಗಳನ್ನು ಮಾಡುವ ಮೂಲಕ ಮೋಕ್ಷವನ್ನು ಪಡೆಯಬಹುದು ಅಥವಾ ಕೆಟ್ಟ ಕೆಲಸಗಳಿಂದ ಮೋಕ್ಷದಿಂದ ವಂಚಿತರಾಗಲೂಬಹುದು. ಈ ರೀತಿ ನಮ್ಮ ಉನ್ನತಿಯು ಅವನತಿಯು ನಮ್ಮ ಕೈಯಲ್ಲಿಯೇ ಇದೆ. ಹಾಗಿದ್ದರೆ ಮೋಕ್ಷ ಅಂದರೇನು? ಮನುಷ್ಯನ ಜೀವಿತಾವಧಿಯಲ್ಲಿಯೇ ಮೋಕ್ಷ ಸಂಪಾದನೆ ಸಾಧ್ಯವೇ? ಅಥವಾ ಮೋಕ್ಷ ಎಂಬುದು ಈ ಶರೀರವನ್ನು ತ್ಯಜಿಸಿದ ಮೇಲಷ್ಟೇ ಸಿಗುವ ಭಗವಂತನ ಪರಂಧಾಮವೇ? ಪುರಾಣಗಳಲ್ಲಿ ಎಷ್ಟೋ ಜನ ಶರೀರ ಸಹಿತ ಮೋಕ್ಷವನ್ನು ಬಯಸಿದವರಿದ್ದಾರೆ. ಉದಾಹರಣೆಗೆ ಇಕ್ಷ್ವಾಕು ವಂಶದ ರಾಜ ತ್ರಿಶಂಕು ಶರೀರ ಸಹಿತವಾಗಿ ಸ್ವರ್ಗವನ್ನು ಸೇರುವುದಕ್ಕೋಸ್ಕರ ಸ್ವರ್ಗದ ಬಾಗಿಲಿನವರೆಗೆ ಹೋದವನು. ಅಲ್ಲಿಗೆ ಹೋಗಲಾರದೆ ಪಾತಾಳಕ್ಕೆ ತಳ್ಳಲ್ಪಡುತ್ತಾನೆ ಎಂಬ ಕಥೆಯಿದೆ. ಒಟ್ಟಿನಲ್ಲಿ ಸಶರೀರವಾಗಿ ಸ್ವರ್ಗಕ್ಕೆ ಹೋಗುವುದು ನಮ್ಮಂತಹ ಅಧಿಭೂತರಿಗೆ ಸಾಧ್ಯವಿಲ್ಲ. ಹಾಗಿದ್ದರೆ ಎಲ್ಲ ರೀತಿಯ ಕರ್ಮ ಯಜ್ಞಗಳನ್ನು ಮಾಡಿಯೂ ಕಡೆಗೆ ಶರೀರವನ್ನು ತ್ಯಜಿಸುವುದು ನಿಶ್ಚಿತ. ಅರ್ಥಾತ್ ಪಾಪವೋ ಪುಣ್ಯವೋ ಕಡೆಗೊಂದು ದಿನ ಸಾವು ಅನಿವಾರ್ಯ. ಜೀವನದ ಅಂತಿಮ ಸತ್ಯವೇ ಮರಣ ಎಂಬುದು ನಿಶ್ಚಿತ. ಅಂತ್ಯಕಾಲದ ದಿನಗಳಲ್ಲಿ ಪರಮಾತ್ಮನ ಸ್ಮರಣೆಯಲ್ಲೇ ಇದ್ದು ದೇಹತ್ಯಾಗ ಮಾಡಿದರೆ ಆ ಪರಮಾತ್ಮನನ್ನೇ ಸೇರಬಹುದು ಎನ್ನುವುದು ಶ್ರೀಕೃಷ್ಣ ಮಾನವ ಕೋಟಿಗೆ ಕೊಟ್ಟಿರುವ ಸಂದೇಶ. ಹರಿ ಓಂ.